ಬೆಂಗಳೂರಲ್ಲಿ ಧರೆಗುರುಳಿದ ಮತ್ತೊಂದು ಹಳೆಯ ಮರ, ಹಳೆಯ ಬೃಹತ್ ಮರ ಬಿದ್ದು ವಾಹನಗಳು ಜಖಮಾಗಿವೆ. ಹಳೆಯ ಮರವೊಂದು ಧರೆಗೆ ಉರುಳಿದೆ. ಧರೆಗೆ ಉರುಳಿದ ಪರಿಣಾಮ ವಾಹನಗಳು ಜಖಮಾಗಿವೆ. ಈ ಘಟನೆ ನಡೆದಿರೋದು ಜಯನಗರದ ಈಸ್ಟ್ ಎಂಡ್ ಬಳಿ. ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದಂತಹ ಎರಡು ಕಾರುಗಳು ಮರ ಬಿದ್ದಿದ್ರಿಂದ ಜಖಮಾಗಿದೆ. ಮರ ಬಿದ್ದ ವೇಳೆ ಕಾರಿನಲ್ಲೇ ಇಬ್ರು ಇದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ಇನ್ನು ಮರವನ್ನ ತೆರವುಗೊಳಿಸ್ತಿರೋ ಬಿಬಿಎಂಪಿ ಸಿಬ್ಬಂದಿ. ಬೆಂಗಳೂರಲ್ಲಿ ಬೃಹತ್ ಮರವೊಂದು ಧರೆಗೆ ಉರುಳಿದೆ. ಹಳೆಯ ಮರ ಇದು. ಹಳೆಯ ಮರ ಕೆಳಗೆ ಬೀಳ್ತಿದ್ದಂತೆ ಆ ಪಾರ್ಕಿಂಗ್ನಲ್ಲಿ ಇದ್ದಂತಹ ಎರಡು ಕಾರು ಜಖಮಾಗಿದೆ. ಕಾರಿನ ಒಳಗಡೆ ಇಬ್ರಿದ್ರು, ಅವರನ್ನ ತಕ್ಷಣವೇ ರಕ್ಷಣೆ ಮಾಡಲಾಗಿದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಅಥವಾ ಗಾಯ ಏನು ಆಗಿಲ್ಲ. ಸದ್ಯಕ್ಕೆ ಬಿಬಿಎಂಪಿ ಸಿಬ್ಬಂದಿ ಈ ಮರವನ್ನ ತೆರವು ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸಿರಬಹುದು ಗಮನಿಸ್ತಾ ಇರಬಹುದು. ಇದು ಜಯನಗರದಲ್ಲಿ ನಡೆದಿರುವಂತಹ ಅವಘಡ.